Guru Bala ಇರುವಂತಹ ಒಂಬತ್ತು ನವಗ್ರಹಗಳಲ್ಲಿ ಗುರುವಿನ ಪಾತ್ರ ಬಹಳ ಮುಖ್ಯ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ gurubala ಇಲ್ಲದೆ ಯಾವ ಶುಭ ಕಾರ್ಯನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಜಾತಕದಲ್ಲಿ ಗುರುವಿನ ಸ್ಥಾನ ಬಹಳ ಬಹಳ ಮುಖ್ಯ. ಕುಜ, ರಾಹು, ಶನಿ, ಬುಧ, ಶುಕ್ರ ಈ ಎಲ್ಲ ಗ್ರಹಗಳು ಜಾತಕದಲ್ಲಿ ನೀಚರಾಗಿದ್ದರೆ, ಅಲ್ಪ ಬಲದಿಂದ ಸ್ಥಿತರಾಗಿದ್ದರೆ, ಗುರು ಒಬ್ಬ ಬಲವಾಗಿದ್ದರೆ ಈ ಎಲ್ಲ ನೀಚ ದೃಷ್ಟಿನ ನಾಶ ಮಾಡ್ತಾನೆ. ಅದೇ ರೀತಿ ಗುರುಗ್ರಹ ಜಾತಕದಲ್ಲಿ ನೀಚನಾಗಿದ್ದು ಮಿಕ್ಕೆಲ್ಲ ಗ್ರಹಗಳು ಬಲವಾಗಿದ್ದರೆ ಆ ಎಲ್ಲ ಗ್ರಹಗಳು ಶುಭ ಅನುಗ್ರಹ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾರಣ ಗುರುವಿನ ಬಲ ಇಲ್ದಿರೋದ್ರಿಂದ. ಗುರು ಬೃಹಸ್ಪತಿ, ಗುರುವಿನ ಸಂಖ್ಯೆ ಮೂರು, ಗುರುವಿನ ಹರಳು ಎಲ್ಲೋ ಸಫೈರ್, ಕನಕ ಪುಷ್ಯ ರಾಗ. ಗುರು ಒಬ್ಬ ವ್ಯಕ್ತಿಯ ಜೀವನಕ್ಕೆ ಬಹಳ ಮುಖ್ಯವಾಗ್ತಾನೆ. ಮನೆ ಕಟ್ಟಬೇಕಾದ್ರೆ, ವಿವಾಹ ಸಂದರ್ಭದಲ್ಲಿ, ಉಪನಯನ ಮಾಡಬೇಕಾದ್ರೆ, ಗೃಹ ಪ್ರವೇಶ ಮಾಡಬೇಕಾದ್ರೆ, ಹೊಸ ವಾಹನ ಖರೀದಿ ಮಾಡಬೇಕಾದ್ರೆ, ವಿದೇಶ ಪ್ರಯಾಣ ಮಾಡಬೇಕಾದ್ರೆ, ಸಂತಾನ ಭಾಗ್ಯಕ್ಕೆ, ಹೀಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಗುರುವಿನ ಅನುಗ್ರಹ ಮತ್ತು ಗುರುಬಲನ ವಿಶ್ಲೇಷಣೆ ಮಾಡಬೇಕಾಗ್ತದೆ. ಗೋಚಾರದಲ್ಲಿ ಗುರು ಜನ್ಮ ರಾಶಿಯಿಂದ ಎರಡು, ಐದು, ಏಳು, ಒಂಬತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡಿದಾಗ ಅಂತಹ ವ್ಯಕ್ತಿಗಳಿಗೆ gurubala ಇದೆ ಅಂತ ನಿರ್ಧರಿಸಲ್ಪಡುತ್ತೆ. ಪ್ರತಿಯೊಬ್ಬರಿಗೂ gurubala ಒಂದು ವರ್ಷ ಇರುತ್ತೆ. ಈ ಒಂದು ಒಂದು ವರ್ಷದಲ್ಲಿ ಅವರ ಜಾತಕದಲ್ಲಿ ಆಗುವಂಥ ಎಲ್ಲ ಶುಭ ಕಾರ್ಯಗಳಿಗೆ ಗುರುವಿನ ನೇರ ಅನುಗ್ರಹ ಇರುತ್ತೆ. ಸುಖ, ಸಮೃದ್ಧಿ, ಸಂತಾನ ಭಾಗ್ಯ, ಎಲ್ಲ ರೀತಿಯಾದ ಆಸೆ ಆಕಾಂಕ್ಷೆಗಳನ್ನು ಈಡೇರ್ಸೋಕ್ಕೆ ಗುರುವಿನ ಪಾತ್ರ ಬಹಳ ಮುಖ್ಯ. ಗುರು ಜಾತಕದಲ್ಲಿ ಒಂಬತ್ತನೇ ಮನೆಯನ್ನು ರೆಪ್ರೆಸೆಂಟ್ ಮಾಡ್ತಾನೆ. ಲಗ್ನದಿಂದ ಮತ್ತು ರಾಶಿಯಿಂದ ಗುರು ಒಳ್ಳೆಯ ಒಂದು ಕೇಂದ್ರ ಸ್ಥಾನ ಒಂದು, ಏಳು, ನಾಲ್ಕು ಮತ್ತು ಹತ್ತು, ಅನಂತರ ವಿಷ್ಣು ಸ್ಥಾನ ಒಂದು, ಐದು ಮತ್ತು ಒಂಬತ್ತು. ಈ ಒಂದು ಕೇಂದ್ರ ಸ್ಥಾನ ಮತ್ತು ವಿಷ್ಣು ಸ್ಥಾನದಲ್ಲಿ ಸ್ಥಿತರಾಗಿದ್ದರೆ ಅಂತಹ ಜಾತಕರಿಗೆ ಹುಟ್ಟಿದಾಗಲಿನಿಂದ ಅವರ ಸಾಯೋವರೆಗೂ ಅವರ ಜೀವನದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ತೊಂದರೆಗಳು ಇರಲ್ಲ.
ಅದೇ ರೀತಿ ಗುರು ನೀಚನಾಗಿದ್ದು ಅಂಶಕುಂಡಲಿಯಲ್ಲಿ ಡಿ ನೈನ್ ಚಾರ್ಟ್ ಅದರಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇಲ್ಲದೆ ಇರಬೇಕಾದ್ರೆ ಅಂಥವರು ಸ್ವಂತ ಉದ್ಯೋಗ ಮಾಡಬಾರದು. ಇದು ಅವರವರ ಜಾತಕ ವಿಶ್ಲೇಷಣೆ ಪ್ರಕಾರ ನೋಡ್ಬೋದು. ಗುರು ಮತ್ತು ಚಂದ್ರ ಕೇಂದ್ರ ಸ್ಥಾನದಲ್ಲಿ ಸ್ಥಿತರಾಗಿದ್ದರೆ ಅಂತಹ ಜಾತಕರಿಗೆ ಗಜಕೇಸರಿ ಯೋಗನ ಅನುಗ್ರಹ ಮಾಡುತ್ತೆ. ಗಜಕೇಸರಿ ಯೋಗ ಯಾವೊಬ್ಬ ವ್ಯಕ್ತಿಗಿರುತ್ತೆ ಅಂತಹ ವ್ಯಕ್ತಿ ಅವರ ಉದ್ಯೋಗ ಕ್ಷೇತ್ರದಲ್ಲಿ ಅತಿ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾರೆ, ಅದು ಅನಿರೀಕ್ಷಿತವಾಗಿ. ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಗಜಕೇಸರಿ ಯೋಗದಲ್ಲೇ ಈ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆದದ್ದು. ಹನ್ನೊಂದು ತಿಂಗಳು ಅವರು ಪ್ರಧಾನಮಂತ್ರಿ ಆಗಿದ್ದರು. ಆ ಒಂದು ಅನುಗ್ರಹ ಮಾಡಿರ್ತಕ್ಕಂಥದ್ದು ಗುರು. ಗುರು ಯಾರ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಇರಲ್ಲ ಅಂತಹವರು ಗುರುವಿನ ಅನುಗ್ರಹ ಪಡ್ಕೊಳ್ಳೇಬೇಕು. ಗುರು ಬಿಟ್ಟು ಯಾವುದೇ ಒಂದು ಕೆಲಸದಲ್ಲಿ ಕೂಡ ಅವರಿಗೆ ಯಶಸ್ಸು ಅಂತ ಅನ್ನೋದು ಸಿಗಲ್ಲ. ಗುರುವಿನ ಮೂಲ ಸ್ಥಾನ tamilnadu ಇನ alangudi ಯಲ್ಲಿದೆ. ಆಬದ್ ಸಗೇಶ್ವರರ್ ದೇವಸ್ಥಾನ ಗುರುವಿನ ಮೂಲ ಸ್ಥಾನ. ಅಲ್ಲಿ ನೂರ ಎಂಟು ಕಡಲೆಕಾಳು ಹಾರ ಸಿಗುತ್ತೆ. ಅದನ್ನು ದಕ್ಷಿಣಮೂರ್ತಿ ವಿಗ್ರಹಕ್ಕೆ ಅಂದರೆ ಗುರು ಗುರುವಿಗೆ ಕೊಟ್ಟು ಅರ್ಚನೆ ಮಾಡಿಸಿ ಅನುಗ್ರಹ ಪಡ್ಕೋಬೇಕಾಗತ್ತೆ. ಈ alangudi tamilnadu ಇನ ತಿರುವಾರೂರ್ ಜಿಲ್ಲೆಯಲ್ಲಿ ಇದೆ. ಗುರು ಯಾರಿಗೆಲ್ಲ ಒಳ್ಳೆಯ ಸ್ಥಾನದಲ್ಲಿ ಇರಲ್ಲ ಅಂಥವರು ಮೂರು ಗುರುವಾರ ದಿನ ಅಂದರೆ ಮೂರು ವಾರ ಅವಿವಾಹಿತ ಬ್ರಾಹ್ಮಣನಿಗೆ ಭೋಜನ ಹಾಕಿ ಅವರಿಂದ ಅನುಗ್ರಹ ಪಡ್ಕೋಬೇಕಾಗತ್ತೆ. ಪ್ರತಿದಿನ ಗಂಧನ ಹಣೆಯಲ್ಲಿ ಹಚ್ಕೋಬೇಕಾಗತ್ತೆ. ಏಳು ವಾರ ರಾಯರ ಮಠಕ್ಕೆ ಹೋಗಿ ಅರ್ಚನೆ ಮಾಡಿಸ್ಬೇಕು, ಇಲ್ಲ ಸಾಯಿಬಾಬಾ ಮಂದಿರಕ್ಕೆ ಹಾಲಭಿಷೇಕ ಕೊಡಬೇಕಾಗ್ತದೆ. ಪ್ರತಿ ಗುರುವಾರ ದಿನ ಸ್ನಾನ ಮಾಡುವಂಥ ನೀರಿಗೆ ಒಂದು ಚಿಟಿಕಿ ಅರಿಶಿನ ಹಾಕಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಏಳು ಬಾರಿ ಪಠಣೆ ಮಾಡಿ ಸ್ನಾನ ಮಾಡೋದ್ರಿಂದನೂ ಗುರುವಿನ ಒಳ್ಳೆಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಪ್ರತಿದಿನ ಬಾಳೆ ಗಿಡಕ್ಕೆ ನೀರು ಹಾಕುವಂಥದ್ದು, ಗುರುವಾರ ದಿನ ಹಳದಿ ಬಟ್ಟೆ ಹಾಕುವಂಥದ್ದು, ಕಡಲೆಕಾಳು ಮತ್ತು ಬೆಲ್ಲವನ್ನು ಹಸುವಿಗೆ ದಾನ ನೀಡುವಂಥದ್ದು, ಕಾಯಿ ಬೆಲ್ಲನ ಹಸುವಿಗೆ ದಾನ ನೀಡುವಂಥದ್ದು, ಗುರುವಾರ ದಿನ ಕೂದಲು ಕತ್ತರಿಸುವಂಥದ್ದು, ಉಗುರು ಕತ್ತರಿಸುವಂಥದ್ದು ಮಾಡಬಾರದು.
ಅನಂತರ ಕನಕ ಪುಷ್ಯರಾಗ, ಎಲ್ಲೋ ಸಫೈರ್ ಅಂತ ಹೇಳ್ತೀವಿ, ಅದನ್ನು ಸರ್ಟಿಫೈಡ್ ಸ್ಟೋನ್, ಅದನ್ನು ತೋರ್ ಬೆರಳಿಗೆ ಚಿನ್ನದಲ್ಲಿ ಹಾಕೋಬೇಕು. ಇದೆಲ್ಲ ಮಾಡೋದ್ರಿಂದ ಗುರುವಿನ ಅನುಗ್ರಹ ಜಾತಕರಿಗೆ ಲಭಿಸುತ್ತೆ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಹಲವಾರು ಜನರಿಗೆ ಒಂದು ಸಂಶಯ ಇರುತ್ತೆ, gurubala ಬಂದಾಗ ನಾವು ಮನೆ ಕಟ್ಬಿಡ್ತೀವಿ, gurubala ಬಂದಾಗ ನಾವು ವಿವಾಹ ಆಗ್ತೀವಿ, gurubala ಬಂದಾಗ ನಾವು ವಿದೇಶ ಪ್ರಯಾಣ ಮಾಡ್ತೀವಿ ಅಂತ. ನೋಡಿ, gurubala ಇದ್ದಾಗ ಎಲ್ಲ ಕಾರ್ಯಗಳು ನಿಮಗೆ ನಿರ್ವಿಘ್ನವಾಗಿ ನಡೆಯುತ್ತೆ. ಆದರೆ ಜಾತಕದಲ್ಲಿ ಆ ಯೋಗ ಇರಬೇಕು. ಈಗ ಒಬ್ಬರ ಜಾತಕದಲ್ಲಿ ವಿವಾಹ ಆಗುವಂಥ ಯೋಗನೇ ಇರಲ್ಲ, ಮನೆ ಕಟ್ಟುವಂಥ ಯೋಗ ಇರಲ್ಲ, ವಿದೇಶ ಪ್ರಯಾಣ ಮಾಡುವಂಥ ಯೋಗ ಇರಲ್ಲ. ಅಂತಹ ಜಾತಕರಿಗೆ ಎಷ್ಟು ಬಾರಿ gurubala ಬಂದರೂ ಕೂಡ ಅದು ನೆರವೇರಲ್ಲ. ಇದೊಂದು ತಪ್ಪು ಕಲ್ಪನೆ ಹಲವಾರು ವ್ಯಕ್ತಿಗಳಲ್ಲಿದೆ. gurubala ಇದೆ, ನಾವು ಏನು ಮಾಡಿದ್ರೂ ನಡೆಯುತ್ತೆ. ಆ ಕಾರಣಕ್ಕೆ ಮೊದಲು ಜಾತಕ ವಿಶ್ಲೇಷಣೆ ಮಾಡಿಸ್ಬೇಕಾಗ್ತದೆ. ಜಾತಕದಲ್ಲಿ ಅವರಿಗೆ ವಿವಾಹ ಭಾಗ್ಯ ಇದೆಯಾ, ಅವರಿಗೆ ಸ್ವಂತ ಉದ್ಯೋಗ ಭಾಗ್ಯ ಇದೆಯಾ ಅನ್ನೋದನ್ನ ದೃಢೀಕರಿಸ್ಕೊಂಡು ಅನಂತರ gurubala ಬಂದಾಗ ಆ ಒಂದು ಕಾರ್ಯನ ಅವರು ಪ್ರಾರಂಭ ಮಾಡೋದ್ರಿಂದ ಯಾವುದೇ ರೀತಿಯಾದ ತೊಂದರೆಗಳು ಆಗಲ್ಲ. ಒಟ್ಟಾರೆ ಆಗಿ ಹೇಳಬೇಕು ಅಂತಂದರೆ, gurubala ಇದ್ದವರು ಆ ಒಂದು ಒಂದು ವರ್ಷ ಅವಧಿಯಲ್ಲಿ ಮಾಡುವಂಥ ಎಲ್ಲ ಶುಭ ಕಾರ್ಯಗಳಲ್ಲೂ ಗುರುವಿನ ನೇರ ಅನುಗ್ರಹ ಇರುತ್ತೆ ಮತ್ತು ನಿರ್ವಿಘ್ನವಾಗಿ ಆ ಕಾರ್ಯ ಯಶಸ್ಸು ಸಿಗುತ್ತೆ ಅಂತ ಅನ್ನೋದು ಮಾತ್ರ ಅನ್ಕೋಬೇಕಾಗತ್ತೆ. ಇವಾಗ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಮೇಷ, ಕಟಕ, ಕನ್ಯಾ, ವೃಶ್ಚಿಕ ಮತ್ತು ಮಕರ, ಇಷ್ಟು ಈ ಐದು ರಾಶಿಯವರಿಗೆ gurubala ಇದೆ. ಇದು ಬರೋ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇರುತ್ತೆ. ಇನ್ನೊಂದು ಮಾತಿದೆ, ಜನ್ಮಗುರು ಸರ್ವ ದುಃಖಂ ಅಂತ. ಅಂದರೆ ಯಾರ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಮಾಡ್ತಾನೆ ಆ ಸಮಯದಲ್ಲಿ ಸರ್ವ ದುಃಖಂ ಇರುತ್ತೆ ಅಂತ. ದುಃಖಂ ಅಂತಂದರೆ ಕಷ್ಟ ಅಂತಲ್ಲ, ದುಃಖಂ ಅಂದರೆ ಪರೀಕ್ಷೆ ಅಂತ. ಗುರು ಶುಭಗ್ರಹ ಆಗಿದ್ರೂ ಕೂಡ ಅವರವರ ಜನ್ಮ ರಾಶಿಯಲ್ಲಿ ಸಂಚಾರ ಮಾಡಿದಾಗ ಒಂದು ವರ್ಷದವರೆಗೂ ಹಲವಾರು ರೀತಿಯಾದ ಪರೀಕ್ಷೆಗಳನ್ನು ಕೊಡ್ತಾನೆ. ಯಾವ ರೀತಿ ಪರೀಕ್ಷೆ ಅಂದರೆ, ಮುಖ್ಯವಾಗಿ ಹಣಕಾಸಿನ ಸಂಬಂಧಪಟ್ಟಂತೆ, ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲವು ಪರೀಕ್ಷೆಗಳನ್ನು ಕೊಡ್ತಾನೆ. ದುಃಖಂ ಅಂತ ಅನ್ನೋ ಮಾತ್ರಕ್ಕೆ ಗುರು ನಮಗೆ ಕೆಟ್ಟದ್ದು ಮಾಡ್ತಾನೆ, ಅದನ್ನು ಸಾಕಷ್ಟು ತೊಂದರೆಗಳು ಅನುಭವಿಸ್ಬೇಕಾಗತ್ತೆ ಅಂತ ತಪ್ಪು ಕಲ್ಪನೆ ಇಟ್ಕೋಬಾರ್ದು.
ಗುರುವಿಗೆ ಇಷ್ಟ ಆಗದೇ ಇರುವಂಥ ಕೆಲವೊಂದು ಕಾರ್ಯಗಳು ಏನಪ್ಪ ಅಂದರೆ, ದಿನ ಸೂರ್ಯೋದಯ ಆದ ನಂತರ ಎದ್ದೇಳೋದು, ಸ್ನಾನ ಮಾಡದೇ ಇರೋದು, ದೇವಸ್ಥಾನಕ್ಕೆ ಹೋಗದೆ ಇರುವಂಥದ್ದು, ಪೂಜೆ ಕಾರ್ಯ ಮಾಡದೇ ಇರುವಂಥದ್ದು, ಗುರು ಹಿರಿಯರಿಗೆ ಮರ್ಯಾದೆ ಕೊಡದೇ ಇರುವಂಥದ್ದು ಮತ್ತು ಹಣಕಾಸಿನಲ್ಲಿ ಒಂದು ಶಿಸ್ತು ಇಲ್ಲದೆ ಇರುವಂಥದ್ದು. ಈ ಕಾರ್ಯಗಳೆಲ್ಲ ಮಾಡಿದಾಗ ಗುರುವಿನ ಅವಕೃಪೆಗೆ ಪಾತ್ರರಾಗಬೇಕಾಗ್ತದೆ. ಗುರು ಸಂಖ್ಯೆ ಮೂರು. ಗುರು ಇಲ್ಲದೆ ಯಾವೊಬ್ಬ ವ್ಯಕ್ತಿಯು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಗುರುವಿನ ಅನುಗ್ರಹ ಪಡ್ಕೊಂಡವನು ಜೀವನ ಪರ್ಯಂತ ಸುಖವಾಗಿ ಒಳ್ಳೆಯ ಚಾರಿತ್ರ್ಯದಿಂದ ಸಮಾಜದಲ್ಲಿ ಒಂದು ಉನ್ನತವಾದ ಸ್ಥಾನಕ್ಕೆ ಏರಿ ಆ ಒಂದು ಸ್ಥಾನದಲ್ಲೇ ಸದೃಢನಾಗಿರುತ್ತಾನೆ.
वन्दे देव उमापतिं सुरगुरुं वन्दे जगत्कारणं वन्दे पन्नगभूषणं मृगधरं वन्दे पशूनां पतिं।
ನಮಸ್ಕಾರ.
वन्दे सूर्यशशाङ्कवह्निनयनं वन्दे मुकुन्दप्रियं वन्दे भक्तजनाश्रयं।